ನಮಸ್ಕಾರ, ನಾನು ಈ ದಿನ ಬೆಳ್ಳುಳ್ಳಿ ರಸಂ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಈಸಿಯಾಗಿ ಮಾಡುವಂಥದ್ದು, ಹಾಗೆ ತುಂಬ ಟೇಸ್ಟ್ ಇರುತ್ತೆ. ಬಿಸಿ ಅನ್ನಕ್ಕೆ ಈ ರಸಂ ಹಾಕ್ಕೊಂಡು ತುಪ್ಪ ಹಾಕಿ ಈರುಳ್ಳಿ, ಸೌತೆಕಾಯಿ, ಹಪ್ಪಳ, ಸಂಡಿಗೆ ಇದ್ಬಿಟ್ರೆ ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ಒಂದು ತಟ್ಟೆಲಿ ಎರಡು ಬಾದಾಮಿ ಟೊಮೊಟೊನ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ದೀನಿ. ಕರಿಬೇವಿನ ಹೆಸಳಿದೆ, ಎರಡು ಗೆಡ್ಡೆ ಬೆಳ್ಳುಳ್ಳಿ ಹೆಸಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಇದೆ. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಎರಡು ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ಬಿಡಿಸಿರುವ ಬೆಳ್ಳುಳ್ಳಿ ಹೆಸಳು ಹಾಗೆ ಹೆಚ್ಚಿರುವ ಟೊಮೊಟೊ ಹೋಳು ಮತ್ತು ಕರಿಬೇವನ್ನು ಹಾಕೋಣ. ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಈಗ ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡೋಣ. ಮುಚ್ಚಿದ ಪ್ಲೇಟು ತೆಗೆಯೋಣ. ಬೆಳ್ಳುಳ್ಳಿ ಹೀಗೆ ಟೊಮೊಟೊ ಹಣ್ಣಿನ ಜೊತೆ ಮೆತ್ತಗೆ ಬೇಯಬೇಕು, ಆವಾಗಲೇ ರುಚಿ ಬರೋದು. ಎರಡು ಸ್ಪೂನಷ್ಟು ರಸಂ ಪೌಡ್ರ್ ಹಾಕೋಣ. ಈ ಪೌಡ್ರನ್ನ ನಾನೇ ಮನೇಲಿ ರೆಡಿ ಮಾಡಿರೋದು. ಇದರ ವೀಡಿಯೋನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ರಸಂ ಪೌಡ್ರ್ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಫ್ರೀಸರಲ್ಲಿ ಇಟ್ಟರೆ ಒಂದು ವರ್ಷ ಆದರೂ ಇದ್ರ ಪರಿಮಳ ಹೋಗೋದೇ ಇಲ್ಲ. ಹುಣಸೆಹಣ್ಣಿನ ರಸ ಜೊತೆಗೆ ಕಾಲು ಸ್ಪೂನಷ್ಟು ಬೆಲ್ಲ ಹಾಗೆ ರುಚಿಗಾಗಷ್ಟು ಉಪ್ಪನ್ನು ಮಿಕ್ಸ್ ಮಾಡಿಟ್ಟಿದ್ದೆ, ಇಲ್ಲಿ ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಪ್ಲೇಟ್ ಮುಚ್ಚಿ ಪುನಃ ಕುದಿಯೋಕೆ ಬಿಡೋಣ. ಮುಚ್ಚಿದ ಪ್ಲೇಟನ್ನು ತೆಗೆಯೋಣ. ರಸಂ ಪೌಡ್ರನ್ನ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಹೋಳು ಚೆನ್ನಾಗಿ ಕುದಿದಿದೆ. ಮೊದಲೇ ಬೇಯಿಸಿಟ್ಕೊಂಡ್ರೆ ತೊಗರಿಬೇಳೆ ಹಾಕೋಣ. ಅದರ ನೀರು ಹಾಕಿದ ಮೇಲೆ ಬುಡದಲ್ಲಿರೋ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಬೇಕು. ಯಾವುದೇ ರಸಮಿಗಾದರೂ ಅಷ್ಟೇ, ನಾವು ಊಟ ಮಾಡಬೇಕಾದ್ರೆ ತೊಗರಿಬೇಳೆ ಸಿಗಬಾರ್ದು. ಹಾಗಿದ್ರೆ ಮಾತ್ರ ಅದು ಸಮರಸವಾಗಿ ಮಿಕ್ಸ್ ಆಗುತ್ತೆ. ಈಗ ತೊಗರಿಬೇಳೆ ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಪುನಃ ಕುದಿಯೋಕೆ ಬಿಡೋಣ. ರಸಮ್ ಎಷ್ಟು ಕುದಿಬೇಕು ಅಂದರೆ ಈ ನೊರೆ ಪೂರ್ತಿ ಹೋಗಬೇಕು. ಈಗ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕೋಣ. ರಸಮು ಕುದ್ದಾಯಿತು. ಈಗ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಈ ರಸಮ್ಮಿಗೆ ತುಪ್ಪದ ಒಗ್ಗರಣೆನೇ ತುಂಬ ರುಚಿ ಕೊಡೋದು. ಹಾಗೆ ತುಪ್ಪ ಸ್ವಲ್ಪ ಕಾಯೋಕೆ ಬಿಡೋಣ. ಈಗ ಒಂದು ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕೋಣ. ಸಾಸಿವೆ ಕಾಳು ಯಾವಾಗಲೂ ಚೆನ್ನಾಗಿ ಚಟ್ಪಟಾಗಿ ಉಟ್ಬೇಕು, ಆವಾಗಲೇ ಅಡುಗೆ ರುಚಿ ಬರೋದು. ಸಾಸಿವೆ ಕಾಳು ಫ್ರೈ ಆಯಿತು. ಈಗ ಒಗ್ಗರಣೆ ತೆಗೆದು ರಸಮಿಗೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಒಂದು ನಿಮಿಷ ಒಗ್ಗರಣೆ ಸೌಟನ್ನು ಆ ಪಾತ್ರೆ ಮೇಲೆ ಮುಚ್ಚಬೇಕು. ಆವಾಗ ಇನ್ನೂ ಘಮ ಜಾಸ್ತಿ ಆಗುತ್ತೆ. ರುಚಿ ರುಚಿಯಾದ ಬೆಳ್ಳುಳ್ಳಿ ರಸಮು ರೆಡಿ ಆಯಿತು. ನಾವು ಊಟ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಬಾಯಿಗೆ ಸಿಗೋ ಹಾಗೆ ಇರಬೇಕು. ಸ್ವಲ್ಪ ಬೆಳ್ಳುಳ್ಳಿ ಇಷ್ಟಪಡೋರು ಜಾಸ್ತಿ ಬೆಳ್ಳುಳ್ಳಿ ಬೇಕಾದರೂ ಹಾಕ್ಬೋದು. ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು, ಅದು ಕೊಲೆಸ್ಟ್ರಾಲನ್ನು ತೆಗೆಯುತ್ತೆ. ಜ್ವರ ಬಂದಾಗ, ಅಜೀರ್ಣವಾದಾಗ, ಊಟ ಸೇರದಿದ್ದಾಗ ಈ ರಸಮನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಸಮಯದ ಅಭಾವ ಇದ್ದಾಗ, ಮನೇಲಿ ತರಕಾರಿ ಇಲ್ಲದಿದ್ದಾಗ ಈ ರಸಮು ಬೆಸ್ಟು ಮಾಡ್ಕೊಳ್ಳೋದು. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.